ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರವಾಗಿ ಆರೋಪಿಗಳ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ಆರೋಪಿ ದರ್ಶನ್, pavitra gowda ಸೇರಿ ಎಲ್ಲರ ಹೇಳಿಕೆಯನ್ನ ದಾಖಲಿಸ್ಕೊಳ್ತಾ ಇದ್ದಾರೆ. ಖಾಕಿ ಸ್ಪಾಟ್ ಮಹಜರ್ ಮುಗಿದ ಬಳಿಕ ಎಲ್ಲ ಆರೋಪಿಗಳ ಹೇಳಿಕೆ ದಾಖಲಾಗ್ತಾ ಇದೆ. ಪೊಲೀಸರ ಬಳಿ ಕೆಲ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ ಆರೋಪಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಈ ಪ್ರಕರಣದಲ್ಲಿ ಎಲ್ಲ ಆರೋಪಿಗಳನ್ನ ತನಿಖೆಗೆ ಒಳಪಡಿಸಲಾಗಿದೆ. ಎಲ್ಲರ ಬಳಿ ಸ್ಟೇಟ್ಮೆಂಟ್ಗಳನ್ನ ಪಡ್ಕೊಳ್ತಾ ಇದ್ದಾರೆ. A1 ಇಂದ ಹಿಡಿದು A16, 17 ವರೆಗೂ ಯಾರ್ಯಾರು ಏನೇನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 1 to 1 ವಿಚಾರಣೆ ಮಾಡಿದ್ದಾರೆ. ಇವತ್ತು ಎದುರು ಬದುರು ಕೂರಿಸಿ ಮುಖಾಮುಖಿ, ಕೆಲವರು ಅದ್ರಲ್ಲಿ ದರ್ಶನ್ ಇದ್ರು ಅಂತ ಹೇಳಿರ್ತಾರೆ, ಕೆಲವರು ಇಲ್ಲ ಅಂತ ಹೇಳಿರ್ತಾರೆ, ನಾನ್ ಇದ್ದೆ, ನಾನಿಲ್ಲ, ನಾನ್ ಕೈ ಮುರ್ದೆ, ನಾನ್ ಕಾಲ್ ಮುರ್ದೆ, ನಾನ್ ತಲೆ ಕೊಟ್ಟೆ, ಅದೆಲ್ಲ ಹೇಳಿರ್ತಾರಲ್ಲ. ಎಲ್ಲರನ್ನೂ ಒಟ್ಟಿಗೆ ಕೂರಿಸ್ಕೊಂಡು ಕೇಳ್ತಾರೆ, ಹೇಳಪ್ಪ ಈಗ ಅಂತ. ಒಂದಕ್ಕೊಂದು ಸಾಮ್ಯತೆ ಬಂದಿಲ್ಲ ಅಂತಂದ್ರೆ ಏನೋ ಸುಳ್ಳು ಹೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗತ್ತೆ. ಸೊ ಒಂದಷ್ಟು ಪ್ರಶ್ನೆಗಳನ್ನ A1 ಆರೋಪಿಗೆ, A2 ಆರೋಪಿಗೆ, ಇನ್ನುಳಿದಂತ ಆರೋಪಿಗಳಿಗೆ ಮಾಡಿದ್ದಾರೆ. ಏನೇನ್ ಪ್ರಶ್ನೆಗಳನ್ನ ಮಾಡಿದ್ದಾರೆ, ಯಾರ್ಯಾರಿಗೆ ಯಾವ್ಯಾವ ಪ್ರಶ್ನೆ ಕೇಳಿದ್ದಾರೆ ನೋಡೋಣ. A1 Pavitra Gowda, Renukaswamy ಅಶ್ಲೀಲ ಫೋಟೋ ಮೆಸೇಜ್ಗಳನ್ನ ಪವನ್ ಕಳಿಸಿದ್ದೆ, ದರ್ಶನ್ಗೆ ಈ ವಿಚಾರ ಗೊತ್ತಾಗ್ಬಾರ್ದು ಅಂತ ಹೇಳಿದ್ದೆ, ದರ್ಶನ್ಗೆ ಈ ವಿಚಾರ ಗೊತ್ತಾದ್ರೆ ಅನಾಹುತ ಆಗಬಹುದು ಅಂತ ಹೇಳಿದ್ದೆ, ನಂಗ್ ಕೊಲೆ ಮಾಡ್ತಾರೆ ಅಂತ ಸಣ್ಣ ಕಲ್ಪನೆನೂ ಇರ್ಲಿಲ್ಲ, ಕೊಲೆ ಮಾಡ್ತಾರೆ ಅಂದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟು ಸರಿ ಮಾಡ್ಕೊಳ್ತಾ ಇದ್ದೆ ಅಂತ A1 ಆರೋಪಿ ಹೇಳಿದಾರಂತೆ. ಅಲ್ಲಿಗೆ ಇದೆಲ್ಲ ಆಗಿರೋದು ಹೌದು ಅನ್ನೋ ರೀತಿಯಲ್ಲಿ A1 ಆರೋಪಿ ಹೇಳ್ಕೊಂಡಿದ್ದಾರೆ. ಓಕೆನಾ? ಇನ್ನು A2 ಆರೋಪಿ ದರ್ಶನ್ ಏನ್ ಹೇಳಿದ್ದಾರೆ? ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿರೋದು ಪವನ್ ಇಂದ ನಂಗೆ ಗೊತ್ತಾಯ್ತು. ರೇಣುಕಾ ಸ್ವಾಮಿಯನ್ನ ಕರೆತರುವಂತೆ ರಾಘವೇಂದ್ರನಿಗೆ ನಾನು ಹೇಳ್ದೆ. ಶನಿವಾರ ಸಂಜೆ ರೇಣುಕಾ ಸ್ವಾಮಿಯನ್ನ ಶೆಡ್ನಲ್ಲಿ ಭೇಟಿಯಾದೆ. ಇನ್ನೊಂದ್ಸಲ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ರೆ ಸರಿ ಇರಲ್ಲ ಅಂತ ವಾರ್ನ್ ಮಾಡಿದೆ. ದುಡ್ಡು ಕೊಟ್ಟು ಊಟ ಮಾಡ್ಕೊಂಡು ಊರ್ ಸೇರು ಅಂತ ಹೇಳಿ ಹೊರಟೆ. ನಾನು ಈ ಕೊಲೆಯನ್ನ ಮಾಡಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಈ ಕೊಲೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಓಕೆ, ಏನೋ ಗೊತ್ತಿಲ್ಲ, ಇನ್ನು ತನಿಖೆ ಆಗ್ತಿದೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಂಗಿಲ್ಲ, ಯಾಕಂದ್ರೆ ನಾನು ಕರ್ಸಿದ್ ಹೌದು, ಶೆಡ್ಡಿಗೆ ಹೋಗಿ ಬಂದೆ, ನಾನೇ ವಾರ್ನ್ ಮಾಡಿದೆ ಅಂತ ಎಲ್ಲ ಹೇಳಿರೋದ್ರಿಂದ ಸಂಬಂಧ ಅಂತೂ ಈ ಕೊಲೆ ಪ್ರಕರಣದ ಇಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು A2 ಆರೋಪಿ ದರ್ಶನ್ ಕೊಟ್ಟಿರುವಂತ ಸ್ಟೇಟ್ಮೆಂಟ್ಗಳು. ಸೊ A3 ಆರೋಪಿ ಪವನ್, ಈತ ಮೀಡಿಯೇಟ್ರು ದರ್ಶನ್ಗೂ ಮತ್ತು ಪವಿತ್ರಾಗೂ, A1ಗೂ ಮತ್ತು A2ಗೂ. ಈತ ಏನ್ ಹೇಳಿದಾನೆ? ಪವಿತ್ರ ಅಕ್ಕಂಗೆ ರೇಣುಕಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ, ಇದ್ಯಾರು ಪತ್ತೆ ಮಾಡುವ ಅಂತ ಅಕ್ಕ ನಂಗ್ ಹೇಳಿದ್ರು. pavitra gowda ಹೆಸರಲ್ಲಿ ರೇಣುಕಾಸ್ವಾಮಿ ಜೊತೆ ಚಾಟ್ ಮಾಡ್ತಾ ನಂಬರ್ ಪಡೆದೆ. ನಾನು ವಿಚಾರವನ್ನ ದರ್ಶನ್ಗೆ ಹೇಳ್ದೆ. ಆ ಬಳಿಕ ರೇಣುಕಾಸ್ವಾಮಿಯನ್ನ ಕರೆಸಿ ಶೆಡ್ನಲ್ಲಿ ಎಲ್ರೂ ಸೇರಿ ಹಲ್ಲೆ ನಡೆಸಿದ್ವಿ. ಎಲ್ರೂ ಸೇರಿ. ರೇಣುಕಾಸ್ವಾಮಿ ಮೂರ್ಛೆ ಹೋಗಿರ್ಬೋದು ಅನ್ಕೊಂಡೆ, ಆದ್ರೆ ಸತ್ತು ಹೋಗಿದ್ರು. ಅಲ್ಲಿಗೆ ಮುಗೀತು ಕತೆ. ಮೂರ್ಛೆ ಹೋಗಿದ್ರು ಅಂತ ಅನ್ಕೊಂಡೆ, ಸತ್ತು ಹೋಗಿದ್ರು ಅಂತಂದ್ರೆ ಹೊಡೆದಿದ್ದಾರೆ ಎಲ್ರು ಸೇರ್ಕೊಂಡು ಅಂತ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಭಯ ಹುಟ್ಟಿಸ್ಬೇಕು ಅಂತ ಅನ್ಕೊಂಡಿದ್ವಿ, ಸಾಯಿಸುವ ಉದ್ದೇಶ ಇರ್ಲಿಲ್ಲ, ಸತ್ತೋಗಿರೋದು ಹೌದು ಅಂತನೂ ಇಲ್ಲಿ ಹೇಳಿದ್ದಾರೆ. ಯಾರು? A3 ಆರೋಪಿ. ಕರ್ಸಿದ್ ಹೌದು, ಹಲ್ಲೆ ಮಾಡಿದ್ ಹೌದು, ಸತ್ತೋಗಿರೋದು ಗೊತ್ತಿಲ್ಲ, ಮೂರ್ಛೆ ಹೋಗಂಗ್ ಹೊಡೆದಿದ್ವಿ ಅನ್ನೋದನ್ನ ಕೂಡ A3 ಆರೋಪಿ ಹೇಳೋದ್ರ ಜೊತೆಗೆ ಎಲ್ರೂ ಹಲ್ಲೆಯನ್ನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ನಾನು ಮಾಡಿದೆ, ದರ್ಶನ್ ಮಾಡ್ಲಿಲ್ಲ, ಪವಿತ್ರ ಮಾಡ್ಲಿಲ್ಲ, ಇದ್ಯಾವುದೂ ಇಲ್ಲ, ಎಲ್ಲರೂ ಮಾಡಿದ್ದೀವಿ ಅಂತ A3 ಆರೋಪಿ ಪವನ್ ಹೇಳಿಕೆಯನ್ನ ಕೊಟ್ಟಿರೋದು ಪೊಲೀಸರ ಮುಂದೆ. ಸರಿ, ಇನ್ನು A4 ಆರೋಪಿ ಆತ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ? ರಾಘವೇಂದ್ರ, ಚಿತ್ರದುರ್ಗ ತೂಗುದೀಪ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಆಗಿದ್ದೇನೆ, ದರ್ಶನ್ ಸರ್ ಒಂದ್ ನಂಬರ್ ಕೊಟ್ಟು ಈ ವ್ಯಕ್ತಿಯನ್ನ ಪತ್ತೆ ಮಾಡುವಂತೆ ಹೇಳಿದ್ರು. ನಂಬರ್ ಸಿಕ್ಕಿದ್ರಿಂದ ರೇಣುಕಾ ಸ್ವಾಮಿಯನ್ನ ಆರಾಮಾಗಿ ಪತ್ತೆ ಮಾಡಿದೆ. ರೇಣುಕಾ ಸ್ವಾಮಿಯನ್ನ 2 ದಿನ ವಾಚ್ ಮಾಡಿದೆ. ಆತ ಫಾರ್ಮಸಿಗೆ ಬರುವ ವೇಳೆ ಸ್ವಲ್ಪ ಮಾತನಾಡ್ಬೇಕು ಅಂತ ಕರ್ಕೊಂಡ್ ಬಂದೆ. ಶನಿವಾರ 3 ಗಂಟೆ ವೇಳೆಗೆ ಪಟ್ಟಣಗೆರೆಯ ವಿನಯ್ ಶೆಡ್ ಒಳಗೆ ಕರ್ಕೊಂಡು ಹೋದೆ. ಅಷ್ಟರಲ್ಲಿ ರೇಣುಕಾಸ್ವಾಮಿಯನ್ನ ನೋಡಿದ ಕೂಡ್ಲೆ ಸಾಕಷ್ಟು ಜನ ಹಲ್ಲೆ ಮಾಡಿದ್ರು. ನಮ್ ಬಾಸ್ ಹೆಂಡತಿಗ್ ಮೆಸೇಜ್ ಮಾಡ್ತೀಯೇನೋ ಅಂತ ಎಲ್ಲರೂ ಸೇರ್ ಹೊಡುದ್ವಿ, ಸತ್ ಹೋಗ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ರಾಘವೇಂದ್ರ ಕೂಡ ಹೇಳ್ಕೊಂಡಿದ್ದಾನೆ. ಅಲ್ಲಿಗೆ ಈತನು ಕೂಡ ನಾವೆಲ್ಲ ಹೊಡೆದಿದ್ದು ಹೌದು, ಸತ್ ಹೋಗ್ತಾನೆ ಅಂತ ಗೊತ್ತಿರ್ಲಿಲ್ಲ, ಹೊಡೆದ್ವಿ ಅಂತ ಈತನು ಕೂಡ ಹೇಳಿದ್ದಾನೆ. ಜೊತೆಗೆ ನನಗ್ ಕಾಲ್ ಮಾಡಿದ್ದು ದರ್ಶನ್, ಕರ್ಕೊಂಡ್ ಬಾ ಅಂತ ಹೇಳಿದ್ದು ದರ್ಶನ್ ಅನ್ನೋದನ್ನ ಈತ ಕ್ಲಿಯರ್ ಕಟ್ ಆಗಿ ಹೇಳ್ಕೊಂಡಿದ್ದಾನೆ. ಮತ್ತೆ ಇವನ್ ಯಾರು, ಮತ್ತೆ ಇನ್ಯಾವುದೋ ಹೀರೋದ ಅಭಿಮಾನಿ ಅಲ್ಲ ಈ ತರದೆಲ್ಲ ಸ್ಟೇಟ್ಮೆಂಟ್ ಕೊಡೋಕೆ. ಇವನು ಡಿ ಬಾಸ್ದೇ ಅಭಿಮಾನಿ, ಈತನು ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ, ಈತನೇ ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು.